ಕರ್ಕೊಂಡು ಹೋಗ್ರಿ ಅಂತ ವಾಪಸ್ ಅವ್ರನ್ನ. ಶುದ್ಧವಾಗಿ, ಪ್ರಾಮಾಣಿಕವಾಗಿ, ನೈತಿಕವಾಗಿ ನಮ್ಮ ಗಜಾನನ ಉತ್ಸವದ ಮೆರವಣಿಗೆ ಅತ್ಯಂತ ಚೆನ್ನಾಗಾಗಬೇಕು. ಇನ್ನ ಡಿಜೆ ಡಿಜೆ ಹಚ್ಚಂಗಿಲ್ಲ, ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ. ಸುಪ್ರೀಂ ಕೋರ್ಟ್ ಆರ್ಡರ್ ಬರೀ ಡಿಜೆಗಷ್ಟೇ ಅಲ್ಲ ರೀ, ಐದು ಸಲ ನಮಾಜ್ ಮಾಡ್ತಾರಲ್ಲ ಅದಕ್ಕೂ ಸುಪ್ರೀಂ ಕೋರ್ಟ್ ಅಲ್ಲೂ ಹೇಳಿದ್ದಾರೆ. ಏನ್ ಹೇಳಿದೆ ಸುಪ್ರೀಂ ಕೋರ್ಟ್? ರಾತ್ರಿ ಹತ್ತು ಗಂಟೆಯಿಂದ ಬೆಳಗಿನ ಜಾವ ಆರು ಗಂಟೆ ತನಕ ಮೈಕ್ ಉಪಯೋಗಿಸಂಗಿಲ್ಲ ಅಂತ ಅನ್ನೋದನ್ನ ಹೇಳಿದ್ದಾರೆ. ಐದು ಗಂಟೆಗೆ ಪ್ರಾರಂಭ ಮಾಡ್ತಾರೆ ಮುಸ್ಲಿಮರು ಪ್ರಾರ್ಥನೆ ಪ್ರಾರಂಭ ಮಾಡ್ತಾರೆ. ನಾವು ಪ್ರಾರ್ಥನೆಗೆ ವಿರೋಧ ಇಲ್ಲ, ನಿಮ್ಮ ಮೈಕಿಗೆ, ನಿಮ್ಮ ಆವಾಜಿಗೆ, ನಿಮ್ಮ ಶಬ್ದಕ್ಕೆ ವಿರೋಧ ಇದೆ. ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ, ಶಬ್ದ ಎಷ್ಟು ಇರಬೇಕು ಅಷ್ಟೇ ಇರಬೇಕು ಅಂತ ಹೇಳಿದೆ. ಬೆಳಗಿನ ಜಾವ ಐದು ಗಂಟೆಗಂತೂ ನೀವು ಮಾಡಂಗೇ ಇಲ್ಲ. ಅದಕ್ಕೆ ಸುಪ್ರೀಂ ಕೋರ್ಟ್ ಹೇಳಿದೆ ಅಂತ ಅವರು ಬಂದ್ ಮಾಡುದಿಲ್ಲ. ನಾವು ಮಾತು ಕೇಳ್ತೀವಿ, ಹೆದರ್ಸ್ತಾರ ನಮಗೆ. ಏ ಡಿಜೆ ಹಾಕಿದ್ರೆ ಡಿಜೆ ಸೀಸ್ ಮಾಡ್ತೇನೆ, ನಿನ್ ಮೇಲೆ ಕೇಸ್ ಹಾಕ್ತೇನೆ. ಎಷ್ಟು ಕೇಸ್ ಹಾಕೋರಿದ್ರಿ? ಪ್ರಮೋದ್ ಮುತಾಲಿಕನ ಮೇಲೆ ಒಂದು ನೂರ ಇಪ್ಪತ್ತೆರಡು ಕೇಸ್ ಇದಾವ ನನ್ನ ಮೇಲೆ. ಸಾವಿರ ಕೇಸ್ ಹಾಕ್ರೆ ಮುತಾಲಿಕನ ಧ್ವನಿ ನಿಮ್ಮ ಅಪ್ಪನಿಂದನೂ ಸಾಧ್ಯ ಇಲ್ಲ. ಈಗ ನಾನು ಒಬ್ಬರ ಮನೆ ಕೂತಿದ್ದೆ, ಇವ್ರು ನಮ್ಮ ಕಳಕಪ್ಪ ಅವ್ರ ಮನೆ ಕೂತಾಗ ಜೇವರ್ಗಿಯಿಂದ ಪೊಲೀಸರು ಬಂದು ನನಗೆ ನೋಟಿಸ್ ಕೊಟ್ರು. ಈಗ ಅರ್ಧ ಗಂಟೆ ಮುಂಚೆ. ಏನ್ ನೋಟಿಸ್ ಅದು? ಜೇವರ್ಗಿ ಪ್ರವೇಶ ಇಲ್ಲ. ಬಂಧುಗಳೇ, ಡಿಜೆ ಹಚ್ಚೋರು ನಾವು, ಡಿಜೆ ಹಚ್ಚೋರು ಒಂದಲ್ಲ ಹತ್ತು ಡಿಜೆ ಹಚ್ಚೋರು. ಎಲ್ಲಿವರೆಗೆ ಬೆಳಗಿನ ಜಾವದ ಐದು ಗಂಟೆಯ ನಮಾಜದ ಪ್ರಾರ್ಥನೆ ನಿಲ್ಲಿಸುವುದಿಲ್ಲ ಅಲ್ಲಿವರೆಗೆ ಡಿಜೆ ಹಚ್ಚೋರು.
ತಾಕತ್ತಿದ್ರೆ ತಡೀರಿ ನೋಡೋಣ ನಿಮಗೆ ಕೇಸ್ ಹಾಕೋದಿತ್ತಂದ್ರೆ ಸಾವಿರ ಜನರ ಮೇಲೆ ಕೇಸ್ ಹಾಕಿ, ಬರೇ ಜೋಶಿನ ಮಾತ್ರ ಹಿಡ್ಕೋಬೇಡ್ರಿ. ಹಿಂದೂ ಹಬ್ಬಗಳು ಬಂತಂದ್ರೆ ಕಂಡೀಷನ್, ಐದೈದು ಪರ್ಮಿಷನ್ ತಗೊಳ್ಬೇಕ್ರಿ. ನಮ್ಮ ದೇಶದಲ್ಲಿ ನಾವು ಗಣಪತಿ ಕೂಡ್ಸಕ್ ಐದು ಪರ್ಮಿಷನ್, ಇಲೆಕ್ಟ್ರಿಕ್ ಒಂದು, ರಸ್ತೆದು ಒಂದು, ಪೊಲೀಸರದು ಒಂದು, ಆಮೇಲೆ ಮುನ್ಸಿಪಾಲ್ಟಿದು ಒಂದು, ಏನೇನು ಇನ್ನು ಮುಂದಿನ ಏನೇನು ಮಾಡ್ತಾರ ಗೊತ್ತಿಲ್ಲ. ಹೀಗೆ ಬಾಯಿ ಮುಚ್ಕೊಂಡು ಕೈ ಕಟ್ಕೊಂಡು ಕೂತ್ಕೊಂಡ್ರೆ ನಮ್ಮ ಮನೆ ಒಳಗಡೆ ಗಣಪತಿ ಕೂಡ ಕೂಡಿಸ್ಕೊಡೋದಿಲ್ಲ ಅಂತ ಒಂದು ನೆನಪಿಟ್ಕೊಳ್ಳಿ. ಅದಕ್ಕೆ ಹಿಂದೂ ಸಮಾಜದಲ್ಲಿ ತಾಕತ್ತು ಶಕ್ತಿ ಮೂಡಿಸೋ ಸಲುವಾಗಿನೇ ನಾನು ಹೇಳ್ತಾ ಇರೋದು, ನಮ್ಮಲ್ಲಿ ಶಕ್ತಿ ಬೇಕಾಗಿದೆ. ಅದಕ್ಕೆ ಕುಡಿದ ಶಕ್ತಿ ಹಾಳು ಮಾಡಬ್ಯಾಡ್ರಿ. ನೋಡಿ ನೋಡಿ ನೋಡಿ, ಚಪ್ಪಾಳೆ ಬಹಳ ಜನ ಹೊಡಿಲಿಲ್ಲ, ಇಲ್ಲಿ ಕುಡ್ದ ಬಂದಿದ್ದಾರೆ ಕೆಲವೊಂದ್ ಜನ. ಮುತಾಲಿಕರು ಬರ್ತಾರೆ, ಭಾಷಣ ಕೊಡ್ತಾರೆ, ಒಂದು ಪಿಂಟ್ ಹಾಕೊಂಡ ಹೋಗದ. ಬಡ್ಡಿ ಮಕ್ಕಳ್ರ, ನಿಮ್ಮ ನಿಮ್ಮ ಶರೀರ ಹಾಳಾಗೋದಷ್ಟೇ ಅಲ್ಲ, ನಿಮ್ಮ ಮನೆ ಹಾಳಾಗೋದು ಅಷ್ಟೇ ಅಲ್ಲ, ಸಮಾಜ ದೇಶವನ್ನು ಹಾಳು ಮಾಡ್ತಾ ಇರುವಂತಹದ್ದನ್ನು ನೆನಪಿಟ್ಕೊಳ್ಳಿ. ನಾವು ನಮ್ಮ ತಾಕತ್ತನ್ನ ಶಕ್ತಿಯನ್ನ ವ್ಯಯ ಮಾಡೋದು ಬೇಡ. ನಾವು ಪ್ರತಿನಿತ್ಯ ಗರಡಿ ಮನೆ ಜಿಮ್ಮಿಗೆ ಹೋಗಿ ಈ ಶರೀರ ದೇವರು ಕೊಟ್ಟಿದ್ದು, ಈ ಶರೀರ ನಮ್ಮ ತಂದೆ ತಾಯಿ ಕೊಟ್ಟಿದ್ದು, ಈ ಶರೀರ ದೇಶಕ್ಕಾಗಿ, ಈ ದೇ ಶರೀರ ಧರ್ಮಕ್ಕಾಗಿ, ಈ ದೇಶ ಈ ಶರೀರ ನಮ್ಮ ಅಕ್ಕ ತಂಗಿಯರ ರಕ್ಷಣೆಗೋಸ್ಕರ, ಈ ಶರೀರ ಮಠ ಮಂದಿರ ಉಳಿಸೋಗೋಸ್ಕರ ಅಂತ ಅನ್ನೋದು ನೆನಪಿಟ್ಕೊಂಡು, ಸೊ ನಾವೆಲ್ಲರೂ ಈ ಇವತ್ತಿನ ಈ ಗಜಾನನ ಪ್ರಥಮ ಪೂಜೆ ಪ್ರಥಮ ಕಾರ್ಯಕ್ರಮದ ಈ ನಿಮಿತ್ತವಾಗಿ ಮೊದಲನೇ ವರ್ಷದ ಈ ಕಾರ್ಯಕ್ರಮದಲ್ಲಿ ಇನ್ನೊಮ್ಮೆ ಬಜರಂಗದಳ ವಿಶ್ವ ಹಿಂದೂ ಪರಿಷತ್ನವರಿಗೆ ಅಭಿನಂದನೆಗಳನ್ನು ಹೇಳಿ, ಶಕ್ತಿ ಸಂಚಯನ ಆಗಬೇಕು ಅಂತ ನೆನಪಿಟ್ಕೊಂಡು ಅಳೋದು ಓಡಿ ಹೋಗೋದು ನಿಲ್ಲಿಸಬೇಕು. ಮತಾಂತರ ಇರ್ಬೋದು, ಕ್ರಿಶ್ಚಿಯನ್ರ ಚಟುವಟಿಕೆ ಇರ್ಬೋದು, ನಿಂಪಾಡಿಗೆ ನೀವೀರಿ. ನಾವು ಎಂದೂ ಯಾವತ್ತಿಗೂ ಕೂಡ ಯಾರ ಮೇಲೂ ದಾಳಿ ಮಾಡಿಲ್ಲ, ಯಾರು ಯಾವ ದೇವಸ್ಥಾನ ನಿಮ್ಮ ಮಸೀದಿ ಮೇಲೆ ದಾಳಿ ಮಾಡಿಲ್ಲ, ನಿಮ್ಮ ಹಬ್ಬದ ಈದ್ ಮಿಲಾದ್ ಎಂದಾದರೂ ಹಿಂದೂ ಸಮಾಜ ದಾಳಿ ಮಾಡಿದೇನೆ? ಬಕ್ರೀದ್ ಹಬ್ಬದಲ್ಲಿ ಎಂದಾದರೂ ಹಿಂದೂ ಸಮಾಜ ದಾಳಿ ಮಾಡಿದೇನೆ? ನಮ್ಮ ಗಣೇಶನ ಹಬ್ಬದ ಮೇಲೆ ದಾಳಿ ಮಾಡ್ತಾರೆ, ಕಲ್ಲೆಸಿತೀರಿ.
ಇದು ನಿಲ್ಲಬೇಕು. ಈ ಹಿನ್ನೆಲೆಯಲ್ಲಿ ಹಿಂದೂ ಸಮಾಜ ಜಾಗೃತಿ ಆದ್ರೆ ಮಾತ್ರ ಸಾಧ್ಯ ಅಂತ ಅನ್ನುವಂಥ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ನಾನು ವಾಡೆಗೆ ಹೋಗಿ ಬಂದೆ, ಘೋರ್ಪಡೆ ಅನ್ನುವಂತಹ ವಾಡೆಗೆ ಹೋಗಿ ಬಂದ್ರೆ ಅಂಥ ಹದಿಮೂರನೇ ಪೀಢಿಯ ಮನೆ ಅದು. ಟಿಪ್ಪು ಸುಲ್ತಾನನ ಮಣ್ಣು ಮುಗಿಸಿದಂಥ ವಂಶಜರು. ಸೊ ಅಂಥ ಇದರಲ್ಲಿ ಇವತ್ತು ನಾವು ಕೂಡ ಈ ಗಜೇಂದ್ರ ಗಢ, ಗಢ ಅಂದ್ರೆ ಕೋಟೆ, ಕೋಟೆಯಲ್ಲಿ ನಾವು ಇದೇವಿ ಅಂತ ಅನ್ನೋದು ನೆನಪಿಟ್ಕೊಳ್ರಿ. ಸೊ ಕೋಟೆಯಲ್ಲಿ ಯಾರ್ಯಾರು ಇದೇವಿ ಎಲ್ಲರೂ ಗಂಡಗಲಿ ಆಗಿರ್ಬೇಕು. ಹೆದರಂಗಿಲ್ಲ, ಇಲ್ಲಿ ಬೆದರಂಗಿಲ್ಲ. ಹುಟ್ಟಿದ ಮೇಲೆ ಸಾವು ಅಂತ ಅನ್ನೋದು ಇದ್ದೇ ಇರುತ್ತೆ. ಆ ಹುಟ್ಟು ಸಾವಿನ ಮಧ್ಯದಲ್ಲಿ ಜೀವನ ಅಂತ ಅನ್ನೋದು ಇರುತ್ತಲ್ಲ, ಆ ಜೀವನಕ್ಕೆ ಒಂದು ತಾಕತ್ತು, ಶಕ್ತಿ, ಸ್ವಾಭಿಮಾನ, ದೇಶಾಭಿಮಾನ ಇವತ್ತು ಮೂಡಿಸ್ಬೇಕಂತಂದ್ರೆ ಅದು ಅವಶ್ಯಕತೆ ಇದೆ ಅಂತ ನೆನಪಿಟ್ಕೊಳ್ಳಿ. ಗಜಾನನ ಉತ್ಸವದ ಮೊದಲನೇ ವರ್ಷದ ಈ ಸಭೆಯಲ್ಲಿ ನಾವೆಲ್ಲರೂ ಒಂದು ಸಂದೇಶವನ್ನು ತಗೊಂಡು ಹೋಗಿ ಕೊನೆಯದಾಗಿ ನಾನು ಒಂದು ಎರಡು ಮೂರು ಅಂಶ ಹೇಳಿ ನಾನು ಮುಗಿಸ್ತಾ ಇದ್ದೀನಿ. ಒಂದು, ಹಿಂದೂ ಸಂಘಟನೆ ಅದು ಯಾವುದೇ ಇರಲಿ, ಯಾವುದೇ ಇರಲಿ, ಅದು ಆರ್ ಎಸ್ ಎಸ್, ವಿಶ್ವ ಹಿಂದೂ ಬಜರಂಗ, ಹಿಂದೂ ಜಾಗರಣ, ಶ್ರೀರಾಮ್ ಸೇನೆ ಅಥವಾ ಇನ್ನೇನು ಹಿಂದೂ ಮಹಾಸಭಾ ಯಾವುದೇ ಇರಲಿ, ಆ ಸಂಘಟನೆಗಳಿಗೆ ತನು ಮನ ಧನದಿಂದ ಸಹಾಯ ಮಾಡಬೇಕು. ಯಾವುದೇ ಕಾರ್ಯಕ್ರಮ ಇದ್ರೆ ಎಲ್ಲ ಮನೆಗಳಿಂದ ಹೊರಗೆ ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಅದು ಪ್ರತಿಭಟನೆ ಇರ್ಬೋದು, ಸಭೆ ಇರ್ಬೋದು, ಭಜನೆ ಇರ್ಬೋದು, ಪೂಜೆ ಇರ್ಬೋದು. ಹಿಂದೂ ಕರೆ ಕೊಟ್ರೆ ಎಲ್ಲರೂ ಬರಬೇಕು, ಧೈರ್ಯದಿಂದ ಬರಬೇಕು, ಭಾಗವಹಿಸಬೇಕು. ಇದು ನಂಬರ್ ಒನ್. ಇನ್ ನಂಬರ್ ಟೂ, ಸ್ವದೇಶಿ ವಸ್ತುಗಳನ್ನೇ ಖರೀದಿ ಮಾಡಬೇಕು. ಸ್ವದೇಶಿ ವಸ್ತುಗಳನ್ನೇ ಖರೀದಿ ಮಾಡಬೇಕು. ಚೀನಾ ವಸ್ತುಗಳು, ಅಮೆರಿಕ ವಸ್ತುಗಳು, ಹೀಗೆ ಬೇರೆ ಬೇರೆ ದೇಶ ವಿದೇಶದಿಂದ ಬರ್ತಾ ಇರುವಂತ ಯಾವುದೇ ವಸ್ತುವನ್ನ ಖರೀದಿ ಮಾಡದೆ ನಮ್ಮ ದೇಶದ ಸ್ವದೇಶಿ ವಸ್ತುಗಳನ್ನೇ ಖರೀದಿ ಮಾಡಬೇಕು. ಅಷ್ಟೇ ಅಲ್ಲ, ಗೋಮಾಂಸ ಭಕ್ಷಕರು ಯಾರಿದ್ದಾರೆ, ಗೋವನ್ನು ಯಾರು ಕತ್ತರಿಸ್ತಾ ಇದ್ದಾರೆ, ಗೋವನ್ನು ಯಾರು ಕಳ್ಳತನ ಮಾಡ್ತಾ ಇದ್ದಾರೆ, ಯಾರು ಗಣೇಶನ ಮೇಲೆ ಕಲ್ಲೆಸಿತಾ ಇದ್ದಾರೆ, ಯಾರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾ ಇದ್ದಾರೆ, ಅವ್ರ ಜೊತೆಗೆ ವ್ಯಾಪಾರ ವ್ಯವಹಾರ ಇಲ್ಲ. ಅವ್ರ ಕಡೆಯಿಂದ ಹೂವು, ಹಣ್ಣು, ತರಕಾರಿ, ಅವರ ಅಂಗಡಿಗೆ ಹೋಗೋದು, ಮೊಬೈಲ್ ಅಂಗಡಿಗೆ ಹೋಗೋದು, ಆಟೋ ಹತ್ತೋದು. ನಾವು ನೀವು ಧರ್ಮ ಕೇಳಿ ಗುಂಡು ಹೊಡೆಯೋದಾದ್ರೆ ನಾವು ಧರ್ಮ ಕೇಳಿ ವ್ಯಾಪಾರ ಮಾಡ್ತೀವಿ, ವ್ಯವಹಾರ ಮಾಡ್ತೀವಿ ಅಂತ ಅನ್ನುವಂಥದ್ದು ಸಂಕಲ್ಪ ತೋರಬೇಕು.
ಬರೀ ಚಪ್ಪಾಳೆ ಹೊಡೆದ್ರೆ ಆಗೋದಿಲ್ಲ, ಮತ್ತೆ ಪಿಚಿ ಪಿಚಿ ಅಲ್ಲೇ ಉಗುಳಾಕ್ ಹೋಗ್ತೀರಿ ನೀವು. ಗಜಾನನನ ಉತ್ಸವದಲ್ಲಿ ಚಪ್ಪಾಳೆ ಹೊಡೆದಿದ್ರಿ, ಈ ಚಪ್ಪಾಳೆ ವ್ಯರ್ಥ ಆಗಬಾರ್ದು. ನಮ್ಮಿಂದಲೇ ಬದುಕ್ತಾ ಇದ್ದಾರೆ ಈ ದೇಶದಲ್ಲಿ ನೂರು ಕೋಟಿ ಹಿಂದೂಗಳಿದೆ. ನಮ್ಮಿಂದಲೇ ಬದುಕ್ತಾ ಇರುವಂತವ್ರು, ನಮಗೆ ಚೂರಿ ಹಾಕ್ತಾ ಇರುವಂತಹ, ನಮ್ಮ ಹಿಂದೂ ಹಬ್ಬಗಳಲ್ಲಿ ಕಲ್ಲೆಸಿತಾ ಇರುವಂತವ್ರ ಜೊತೆಗೆ ಮತ್ತೆ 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 ವ್ಯಾಪಾರ ಮಾಡ್ತಾ ಇರುವಂತಹ ದ್ರೋಹಿಗಳು ನಾವಿದ್ದೀವಿ. ಅದಾಗಬಾರ್ದು, ನಿಲ್ಲಿಸ್ಬೇಕು. ಇದು ಮೂರನೇದು. ಎರಡನೇದು, ಇನ್ನು ಮೂರನೇದು ಸ್ವಲ್ಪ ಹಿಂದೂ ಸಮಾಜದಲ್ಲಿ ತಾಕತ್ತು ಬೇಕಾಗಿದೆ, ಶಕ್ತಿ ಬೇಕಾಗಿದೆ, ಶೌರ್ಯ ಬೇಕಾಗಿದೆ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಕುಡಿಯೋದನ್ನು ನಿಲ್ಲಿಸ್ರಿ. ಸರ್ಬತ್ತಲ್ಲ, ನೀರಲ್ಲ, ಶರೆ. ಶರೆ ಕುಡಿಯುವುದನ್ನ ನಿಲ್ಲಿಸ್ರಿ. ನಾಳೆ ಇಲ್ಲಿ ಗಜಾನನ ಉತ್ಸವದ ಮೆರವಣಿಗೆ ಆಗುತ್ತೆ. ನಮ್ಮ ಗಣಪತಿಯ ಮೆರವಣಿಗೆಯಲ್ಲಿ ನಾವೇ ಕುಡಿಯೋದ? ನಾವೇ ನಮ್ಮ ಗಣಪತಿಯನ್ನು ಅವಮಾನ ಮಾಡೋದಾ? ನೀವು ಬೇಕಾದ ಬೇರೆ ಬೇಕಾದಲ್ಲಿ ಕುಡೀರಿ, ಅದನ್ನು ಕುಡಿಬೇಡ್ರಿ. ಆದ್ರೆ ನಾನು ಹೇಳೋದು ನಮ್ಮ ಉತ್ಸವದ ನಮ್ಮ ಉತ್ಸವದ ಮೆರವಣಿಗೆಯಲ್ಲಿ ಕುಡಿಯಂಗಿಲ್ಲ. ನಮ್ಮ ವಿಶ್ವ ಹಿಂದೂ ಬಜರಂಗ ದಳದ ಕಾರ್ಯಕರ್ತರಿಗೆ ನಾನು ಹೇಳ್ತಾ ಇದ್ದೀನಿ, ಯಾರು ಕುಡಿದು ಮೆರವಣಿಗೆಯಲ್ಲಿ ಭಾ ಬರ್ತಾರೆ ಅವರನ್ನ ಚಂಡ್ ಹಿಡಿದು ಪೊಲೀಸರಿಗೆ ಒಪ್ಪಿಸ್ರಿ. ಇವನ ಮನೆ, ಇವನ್ ಜೈಲು. ನಮ್ಮ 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 ಜಗಳ ಇರಲಿ, ಆದರೆ ಹಿಂದೂ ಅಂತ ಬಂದಾಗ, ಗೋಮಾತೆ ಅಂತ ಬಂದಾಗ, ಹಿಂದೂ ಹುಡುಗಿಯನ್ನ ಪ್ರೀತಿ ಪ್ರೇಮದಿಂದ ಲವ್ ಜಿಹಾದ್ ಅಂತ ಹೇಳಿ ಬಂದಾಗ, ನಮ್ಮ ದೇವಸ್ಥಾನದ ಮೇಲೆ ದಾಳಿ ಅಂತ ಬಂದಾಗ, ನಮ್ಮ ಜಾತಿ ಪಕ್ಷ ಎಲ್ಲವನ್ನು ಮರೆತು, ನಮ್ಮ ಸ್ವಂತ ನಮ್ಮ ಪರಸ್ಪರ ಜಗಳವನ್ನು ಮರೆತು ನಾವು ಆ ದೇವಸ್ಥಾನ, ಆ ಗೋಮಾತೆ, ಆ ಹುಡುಗಿಯನ್ನು ಉಳಿಸೋಗೋಸ್ಕರ ನಾವೆಲ್ಲ ಒಟ್ಟಾಗಬೇಕಾಗಿದೆ. ಈ ಸಂದೇಶ ತಗೊಂಡು ಹೋಗಬೇಕಾಗಿದೆ. ಬಂಧುಗಳೇ, ನನಗೆ ಎಪ್ಪತ್ತು ವಯಸ್ಸಿಗೆ, ಐವತ್ತು ವರ್ಷ ಆಯ್ತು ಮನೆ ಬಿಟ್ಟು ನಾನು ಇದೇ ಹೊಯ್ಕೊಳ್ತಾ ಇದ್ದೀನಿ. ಆದರೆ ನೀವೇನು ಒಟ್ಟಾಗೋದೇ ಇಲ್ಲ, ಒಟ್ಟಾಗ್ತಾನೆ ಇಲ್ಲ. ಮೇಲಿನ ಮೇಲೆ ನಮ್ಮ ಮೇಲೆ ದಾಳಿ, ಮೇಲಿಂದ ಮೇಲೆ ನಮಗೆ ಅಪಮಾನ. ಇವತ್ತು ಮದ್ದೂರಿನ ಗಣೇಶ ಗಣೇಶನ ಮೆರವಣಿಗೆಯಲ್ಲಿ ಕಲ್ಲು ಬಿದ್ದಿದ ಅಂದ್ರೆ ಮದ್ದೂರಿನ ಗಣಪತಿ ಮತ್ತು ಗಜೇಂದ್ರ ಗಣಪತಿ ಬೇರೆ ಅಲ್ಲ, ಒಂದೇ. ಅಲ್ಲಿ ಅಪಮಾನ ಆಯ್ತಂದ್ರೆ ನಮಗೂ ಅಪಮಾನ ಆಗಿದೆ.
ಪಹಲ್ಗಾಮದಲ್ಲಿ ನೀವು ಹಿಂದೂ ಅಂತ ಹೇಳಿ ಹೊಡೆದ್ರೆ ನಾವು ಇಲ್ಲೂ ಕೂಡ ನಮಗೆ ನೋವಾಗಿದೆ. ನಮಗೆ ಗುಂಡು ಹೊಡೆದಿದ್ದು ಇಪ್ಪತ್ತಾರು ಜನರಿಗೆ ಗುಂಡು ಹೊಡೆದಿಲ್ಲ, ಹಿಂದೂ ಸಮಾಜಕ್ಕೆ ಗುಂಡು ಹೊಡೆದಿದ್ದಾರೆ ಅವರು. ಸೊ ನಾವು ಇನ್ನು ಮೇಲೆ ನಾವು ಏನು ಮಾಡಬೇಕು ಅಂತ ಅನ್ನೋದು ಯೋಚನೆ ಮಾಡಿ ನಾವು ಧರ್ಮ ಕೇಳಿನೇ ವ್ಯಾಪಾರ ಪ್ರಾರಂಭ ಮಾಡಬೇಕು. ಧರ್ಮ ಕೇಳೇನೆ ಎಲ್ಲವನ್ನೂ ವ್ಯವಹಾರ ಮಾಡಬೇಕಿನ್ಮೇಲೆ ನಿಂದ ಯಾವ ಧರ್ಮ ಅಂತ ಕೇಳಿ ಹೂ ತಗೊಳ್ಬೇಕೋ ತಗೊಳ್ಬಾರ್ದು ಅಂತ ಒಂದು ನಿಶ್ಚಯ ಮಾಡೋದು ನಿಮ್ಮ ಮೇಲೆ ಬಿಟ್ಟಿದೆ. ಅವರು ಧರ್ಮ ಕೇಳಿ ಗುಂಡು ಹೊಡಿತಾರೆ, ಧರ್ಮ ಕೇಳಿ ಇವತ್ತು ನಮ್ಮ ಧರ್ಮದ ಗೋಮಾತೆಯನ್ನು ಕತ್ತರಿಸಿ ತಿಂತಾರೆ ಅಂತಂದ್ರೆ ಇನ್ನೂ ನಾವು ಅಳೋದು, ಇನ್ನೂ ನಾವು ಚರ್ಚೆ, ಇನ್ನೂ ನಾವು ಇದರಲ್ಲೇ ಇದ್ದೀವಿ ಅಂತಂದ್ರೆ ಸಾವಿರ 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 ವರ್ಷದಿಂದ ಆ ಆಕಳನ್ನು ಪೂಜೆ ಮಾಡ್ತಾ ಬಂದಂತಹ ಋಷಿ ಮುನಿಗಳಿಂದ ಆ ಆಕಳು ಅಳ್ತಾ ಇದ್ದೀರಿ, ರೋದನ ರೀ. ಅಮ್ಮ, ನಾನು ಏನ್ ಮಾಡಿದೆ ನಿಮಗೆ? ನಿಮಗೇನ್ ತೊಂದರೆ ಕೊಟ್ಟಿದ್ದೆ ನಾನು? ಹುಲ್ಲು ಕಡ್ಡಿ ಕಸ ಕಡ್ಡಿ ತಿಂದ್ಕೊಂಡು ನಾನು ನಿಮಗೆ ಹಾಲು ಕೊಡ್ತಾ ಇದ್ದೀನಿ, ಸಗಣಿ ಕೊಡ್ತಾ ಇದ್ದೀನಿ, ಉಚ್ಚೆ ಕೊಡ್ತಾ ಇದ್ದೀನಿ, ನಾನು ಹಾಲು ಬೆಣ್ಣೆ ತುಪ್ಪ ಮೊಸರು ಎಲ್ಲ ಕೊಡ್ತಾ ಇದ್ದೀನಿ, ಗೊಬ್ಬರ ಕೊಡ್ತಾ ಇದ್ದೀನಿ, ನನ್ನನ್ನೇ ಕೊಲ್ತಾ ಇದ್ದೀರಿ ನೀವು. ಅದು ಆ ಮೂಕ ಪ್ರಾಣಿಯ ವೇದನೆ ಕೇಳಿಸ್ತಾ ಇಲ್ಲ ನಮಗೆ. ಕತ್ತರಿಸ್ತಾ ಇದ್ದಾರೆ, ಕಳ್ಳತನ ಮಾಡ್ತಾ ಇದ್ದಾರೆ, ಗೋಮಾಂಸ ಎಲ್ಲ ಕಡೆ ಹಂಚ್ತಾ ಇದ್ದಾರೆ. ನಾವು ಇನ್ನು ಮೇಲೆ ಹೇಳ್ಬೇಕು, ನೋ, ಇಲ್ಲ, ನೀವು ಬೇರೆ ಪ್ರಾಣಿಗಳನ್ನ ಬೇಕಾದಷ್ಟು ತಿನ್ನಿ. ನಮ್ಮಲ್ಲಿ ಹಿಂದೂಗಳಲ್ಲೂ ಕೂಡ ಮಾಂಸಾಹಾರಿಗಳಿದ್ದಾರೆ, ಆದರೆ ಗೋಮಾಂಸ ತಿನ್ನೋಂಗಿಲ್ಲ, ಗೋವನ್ನು ಕಡಿಯೋಂಗಿಲ್ಲ. ಗೋವು ನಮಗೆ ಬರೇ ಪೂಜಾ ಪ್ರಾಣಿ ಅಷ್ಟೇ ಅಲ್ಲ, ನಮಗೆ ಎಲ್ಲ ಕೊಡುವಂತಹ ಕಾಮಧೇನು ಇದೆ, ಅದಕ್ಕೆ ಅದನ್ನು ಮಾತ್ರ ಮುಟ್ಟಂಗಿಲ್ಲ ಅಂತ ಅನ್ನುವಂಥದ್ದು ಮುಸ್ಲಿಂ ಸಮಾಜಕ್ಕೆ ಹೇಳಬೇಕಾಗಿದೆ, ಎಚ್ಚರಿಕೆ ಕೊಡಬೇಕಾಗಿದೆ. ಇಲ್ಲಿ ಯಾರ್ಯಾರು ಯಾವ್ಯಾವ ಎಲ್ಲಿಂದ ಬಂದಿದ್ದಾರೆ ಅವರೆಲ್ಲರೂ ನೆನಪಿಟ್ಕೊಂಡ್ರೆ, ಒಂದೇ ಒಂದು ಹಸುವನ್ನ ಲಾರಿಯಲ್ಲಿ ಅಥವಾ ಈ ವ್ಯಾನ್ ನಲ್ಲಿ ಅಥವಾ ಇನ್ನೆಲ್ಲೋ ತಗೊಂಡು ಹೋಗ್ತಾ ಇದ್ರೆ ತಡೀರಿ. ಕರ್ನಾಟಕದಲ್ಲಿ ಗೋಹತ್ಯಾ ನಿಷೇಧ ಕಾನೂನಿದೆ. ನಾವು ನಿನ್ನೆ ಬೆಳಗಾಂನಿಂದ ಹುಬ್ಬಳ್ಳಿ ಬರಬೇಕಾದ್ರೆ ದಾರಿಯಲ್ಲಿ ಒಂದು ವ್ಯಾನ್ ಹಿಡಿದು ಪೊಲೀಸರಿಗೆ ಒಪ್ಪಿಸಿ ಆಮೇಲೆ ಮುಂದೆ ಹೋದೆ ನಾನು. ಗೋಮಾತೆ ಕೃಷಿ, ಆರು ಲಕ್ಷ ಹಳ್ಳಿಗಳ ನಾಡು ನಮ್ಮ ದೇಶ. ಆ ಆರು ಲಕ್ಷ ಹಳ್ಳಿಗಳಲ್ಲಿ ಉಪಜೀವನ ಜೀವನ ಏನು ಅಂತಂದ್ರೆ ಅಗ್ರಿಕಲ್ಚರ್, ಒಕ್ಕಲ್ತನ, ರೈತ. ರೈತನಿಗೆ ಆಧಾರನೇ ಆಕಳು, ಎಮ್ಮೆ, ಎತ್ತು, ಹೋರಿ. ಇವತ್ತು ಒಂದು ಆಕಳು ಎಮ್ಮೆ ತಗೊಳ್ಬೇಕಂದ್ರೆ ಎಷ್ಟು ಬೆಲೆ ಆಗಿದೆ, ಯಾಕಾಗಿದೆ?
ಕಾನೂನು ಇದ್ದಾಗಲೂ ಕೂಡ ಇವತ್ತು ಅದನ್ನು ಕಳ್ಳತನದಿಂದ ತಗೊಂಡು ಹೋಗ್ತಾರಂತಂದ್ರೆ ನಾವು ಕೈ ಕಟ್ಟು ಕೂತ್ಕೋಬೇಕಾ? ಪ್ರತಿಭಟನೆ ತಡೆಯುವಂತದ್ದು, ಆ ಕಾನೂನಿನ ರಕ್ಷಣೆ ಮಾಡುವಂತಹ ಪ್ರಕ್ರಿಯೆ ನಾವು ಮಾಡಬಾರ್ದಾಗಾದ್ರೆ ಹಿಂದೂ ಹೆಣ್ಣುಮಕ್ಕಳನ್ನು ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಬುರ್ಕ ಹಾಕಿಸ್ತಾ ಇದ್ದಾರೆ, ಗೋಮಾಂಸ ತಿನ್ನಿಸ್ತಾ ಇದ್ದಾರೆ ನಮ್ಮ ಹುಡುಗಿಗೆ, ಹಿಂದೂ ಹುಡುಗಿಗೆ. ನಾವು ಹಾಗಾದ್ರೆ ನಮ್ಮ ಹುಡುಗಿಯ, ನಮ್ಮ ಮಗಳನ್ನ, ನಮ್ಮ ಅಕ್ಕನ್ನ, ನಮ್ಮ ತಂಗಿನ ನಾವು ರಕ್ಷಣೆ ಮಾಡಬಾರ್ದಾ? ಇದು ರಕ್ಷಣೆ ಮಾಡಿದ್ರೆ ಕೋಮುವಾದಿಗಳು, ಜಾತಿವಾದಿಗಳು, ನಾನು ಇದನ್ನು ಹೇಳಿದ ಕೂಡಲೇ ಪ್ರಚೋದನೆ ಭಾಷಣ ಮಾಡ್ತಾರೆ. ಅರೆ, ನಮ್ಮ ಅಕ್ಕ ತಂಗಿನ ಉಳಿಸ್ಬೇಕ್ರಿ ನಾವು. ನೀವು ಉಳಿಸೋದಿಲ್ಲ ಸರ್ಕಾರದವರು, ನೀವು ಕಾಯ್ದೆ ಕಾನೂನುಗಳು ಉಳಿಸೋದಿಲ್ಲ. ಆದ್ರೆ ನಾವು ನಮ್ಮ ಹಿಂದೂ ಹೆಣ್ಮಕ್ಕಳ ರಕ್ಷಣೆ ಮಾಡುವಂತಹದ್ದು ನಾವು ಮಾಡಲೇಬೇಕಾಗಿದೆ. ಶ್ರೀರಾಮ ಸೇನೆ ಒಂದೇ ಸಂಘಟನೆ ಇಲ್ಲಿವರೆಗೆ ಇಪ್ಪತ್ತು ವರ್ಷದಿಂದ ನಾವು ಮಾಡ್ತಾ ಇರುವಂತ ಈ ಸಂಘಟನೆಗೆ ನಾಲ್ಕೂವರೆ ಸಾವಿರ ಹುಡುಗಿಯರನ್ನ ಮುಸ್ಲಿಮರ ಜೊತೆ ಹೋದಂತವ್ರನ್ನ ವಾಪಸ್ ತಂದು ಹಿಂದೂ ಹುಡುಗರ ಜೊತೆಗೆ ಮದುವೆ ಮಾಡಿಸಿದಂತಹ ಸಂಘಟನೆ ನಮ್ದಿದೆ ರೀ. ಈ ರೀತಿಯ ಗಟ್ಟಿಯಾಗಿ ನಿಂತ್ಕೊಳ್ಳಬೇಕು. ಕೇಸ್ ಹಾಕೋದ್ರಿಂದ ಹಾಕ್ರೆ, ಜೈಲ್ ಹಾಕೋದ್ರಿಂದ ಹಾಕ್ರೆ, ಲಾಠಿ ಏಟಂದ್ರೆ ಲಾಠಿ ಏಟ್ ತಿನ್ನಕ್ ರೆಡಿ ಇದ್ದೀವಿ. ನಮ್ಮ ದೇವರ ಸಲುವಾಗಿ, ನಮ್ಮ ದೇವಸ್ಥಾನ ಸಲುವಾಗಿ, ನಮ್ಮ ಹೆಣ್ಣು ಮಕ್ಕಳ ಸಲುವಾಗಿ, ನಮ್ಮ ದೇಶಕ್ಕಾಗಿ, ನಮ್ಮ ಧರ್ಮಕ್ಕಾಗಿ ಅಂತನ್ನುವಂಥದ್ದು ಸಂಕಲ್ಪವನ್ನು ತೊಟ್ಟು ನಾವೆಲ್ಲರೂ ಇಲ್ಲಿಂದ ಹೋಗೋಣ ಅಂತ ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತೇನೆ.